ಸುಖೆ ಗ್ರಾಮಸ್ಥರಿಗೆ ಈ ವಿಷಯ ಏನಪ್ಪಾ ಅಂದ್ರೆ 24/7 ಅಂತ ನೀರ್ ಏನ್ ಹೇಳಿದ್ವಲ್ಲ, ಅದ್ರ ಪ್ರಕಾರನ ಈಗ 4 ದಿನದಿಂದ ಎಲ್ಲಾ ಪ್ರಾಬ್ಲಮ್ಗಳನ್ನು ಸಾರ್ಟ್ ಔಟ್ ಮಾಡ್ಕೊಂಡು ಬರ್ತಾ ಇದೀವಿ. ನೋಡಿ, ಈಗ ಇದು ಮೇಲು ದಿಬ್ಬದ ಕೇರಿ ಪೂರ್ತಿಯ ಈ ಕೇರಿ ನೀರ್ ತಿರುಗಿದೀವಿ ನಾವು. ಇದೊಂದ್ ಕೇರಿ ಎಲ್ಲ ತಿರುಗಿರೋದು, ನೀರ್ ವೇಸ್ಟ್ ಆಗೋದು ಬೇಡ.
ಬಿಡಪ್ಪ, ಏನಾತು ಹಿಂಗೆ ಬಿಡಬಾರ್ದು.
ನಿಮ್ಗೆ ಯಾಕೆ ತೋರಿಸ್ತು ಅಂದ್ರೆ ಇಷ್ಟು ಪ್ರೆಷರ್ 5ರಿಂದ 6 ಕೇರಿ ತಿರುಗಿರೋದು, 6 ಕೇರಿಗೆ ಪೂರ್ತಿ ಬರ್ತಾ ಇದೆ. ಇನ್ನೊಂದ್ 2 ಕೇರಿ ತಿರುಗಿದ್ರೆ ಇಡೀ ಊರ್ ಮುಗ್ದೋಯ್ತು. ಪ್ರೆಷರ್ ಬರ್ತಾ ಇದೆ, ಒಂದ್ ನಿಮಿಷ, ಪ್ರೆಷರ್ ಬರ್ತಾ ಇದೆ. ಈಗ ಹೆಚ್ಚು ಕಡಿಮೆ ನಾನು ಕೇರಿ ಒಳಗ್ ಬರ್ತಾನ ಒಂದ್ 20 ಜನ ಇನ್ನು ನೀರ್ ಹಿಡ್ಕಂತ ಇದಾರೆ, ನಮಗೆ ನೀರ್ ಆಗಿರ್ಲಿಲ್ಲ ಅನ್ನೋ ಲೆಕ್ಕಕ್ಕೆ. ಈ ರೀತಿ ಪೂರ್ತಿ ನೀರ್ ಬಂದ್ರೆ ಏನು ಎಲ್ಲರೂ ಆಫ್ ಮಾಡಿದ್ರೆ ನಿಮ್ಮ ಸಿಂಟೆಕ್ಸ್ಗೆ ನೀರು ಹತ್ತುತ್ತವೆ. ನಾವು ಹೇಳ್ದಂತೆ ನಡ್ಕೊಂಡಿದೀವಿ, ನಿಮ್ ಮನೆಗಳಿಗೆ ಪ್ರೆಷರ್ ಆಗಿ ನೀರ್ ಬರುತ್ತೆ. ಆದ್ರೆ ಏನಪ್ಪಾ ಅಂದ್ರೆ ಇನ್ನೊಂದು ವಿಷಯ ಏನು ಅಂದ್ರೆ, ಯಾರ್ದಾರು ನೀರಾದ್ಮೇಲೆ ನೀವು ನೀರ್ ಆಫ್ ಮಾಡಿ. ನೀರು ಈಗ ಯಾರ್ದ ಬೇರೆ ಬೇರೆ ವಿಷಯಗಳಿಗೆ ಕೆಲವರೆಲ್ಲ ಹೇಳ್ತಾ ಇದ್ರು ಅಲ್ಲೆಲ್ಲ ತೋಟಕ್ಕೋ ಹೊಲಕ್ಕೋ ನೀರ್ ಬಿಡ್ತಾರೆ ಅಂತ. ದಯವಿಟ್ಟು ಆ ಕೆಲಸ ಮಾಡ್ಬೇಡಿ. ನೀವ್ ಯಾರು ಆ ಕೆಲಸ ಮಾಡ್ತೀರೋ ಆ ಕೇರಿಗೆ ಮಾಮೂಲಿ ಒಂದಿನ ಬಿಟ್ಟು ಒಂದಿನ ಒಂದೇ ಒಂದ್ ಗಂಟೆ ನೀರೇನಿತ್ತು ನೀವು ಕಾಯ್ಕೊಂಡ್ ಕೂತ್ಕೊಂಡಂಗೆ ಆಗ್ಬೋದು. ನೀವು ಜವಾಬ್ದಾರಿ ಯಾರು ತಗೊಳಲ್ಲೋ ಆಯಾ ಕೇರಿನ ಬಂದ್ ಮಾಡ್ತೀವಿ. ಜವಾಬ್ದಾರಿ ತಗೊಂಡರಿಗೆ ಹಿಂಗೆ ಬೆಳಗ್ಗೆಯಿಂದ ಸಂಜೆವರೆಗೂ ನೀರಿರ್ತವೆ. ನೀವು ಈಗ ಒಂದ್ ನಿಮಿಷ ಆಂಟಿ, 6 ಗಂಟೆಗೆ 7 ಗಂಟೆಗೆ ನೀರ್ ಬಿಡ್ತಾರೆ ಅಂತ ಕಾಯೋ ಅವಶ್ಯಕತೆ ಇಲ್ಲ.
ಬಗಮ್ಮ ಬಟ್ಟೆ ಬಟ್ಟೆ ತೊಳಿತೀಯ?
ಬೆಳಗ್ಗೆ 6ರಿಂದನೂ ಸಂಜೆ ತನಕ ನೀರಿರುತ್ತೆ. ನಿಮಗೆ ಬೇಕಾದ ನೀರ್ ಇಟ್ಕೊಳ್ರಿ. ಇದರಿಂದ ಏನಾಗುತ್ತೆ ಅಂದ್ರೆ ನಿಮ್ ಸಿಂಟೆಕ್ಸಿಗೆ ನೀರು ಹೊಡಿ ಅಂತ ಏನು 300 HP ನೀರ್ ಕರೆಂಟ್ ಇಡೀ ಊರು ಬಳಸಿ ಮೇ ಕೊಡಿತಿದ್ರಲ್ಲ ಅದು ಉಳಿಯುತ್ತೆ. ಮತ್ತೆ ನಿಮ್ ದೊಡ್ಡ ದೊಡ್ಡ ಸಂಪ್ ಮಾಡ್ಕೊಳೋದು ಉಳಿಯುತ್ತೆ, ದೊಡ್ಡ ದೊಡ್ಡ ಟ್ಯಾಂಕ್ ಕಳ್ಕೊಳೋದು ಉಳ್ಕೊಳುತ್ತೆ. ಈ ಟ್ಯಾಂಕ್ ಅಲ್ಲ ನಿಮ್ದು, ಈ ಓವರ್ ಹೆಡ್ ಟ್ಯಾಂಕೇ ನಿಮ್ ಟ್ಯಾಂಕು, ಅದು ಶುಚಿಯಾಗಿಡಕ್ಕೆ ಪ್ರಯತ್ನ ಪಡ್ತೀರಾ. ಅಲ್ಲಿ ನೀರ್ ಪ್ರೆಷರ್ ಇರುತ್ತೆ, ನಿಮಗೆ ಇಲ್ಲಿ ನೀರ್ ಸಿಗುತ್ತೆ. ಅದು ಬಿಟ್ಟು ಇನ್ನೊಂದು ಟ್ಯಾಂಕ್ ಆಗ್ತಿಲ್ಲ, ಒಂದಿನ ಬಿಟ್ಟು ಒಂದಿನ ನೀರು ಅಂತ ಇನ್ನೊಂದು ಟ್ಯಾಂಕಿಗೆ ಬಂಡವಾಳ ಹಾಕೋದು, ಸಂಪ್ ಮಾಡೋದು, ಓವರ್ ಹೆಡ್ ಟ್ಯಾಂಕಿಗೆ ನೀರು ಹೊಡ್ಕೊಳೋದು ಇದೆಲ್ಲ ಇರಲ್ಲ. ನೋಡಿ, ಈ ನೀರ್ ಏನ್ ಹೊಡಿತಾ ಇದೆ ಈಗ 10 ಕೇರಿ ಹೆಚ್ಚು ಕಮ್ಮಿ ನೀರು ಬಿಟ್ಟಿರೋದು, ಓಪನ್ ಮಾಡಿರೋದು. ಈಗ 5 ಇತ್ತು, ಆಗ್ಲೇ ಆನ್ ಮಾಡ್ಕೊಂಡ್ ಬಂದಿದ್ದು. 10 ಕೇರಿ ನೀರು ಆನ್ ಮಾಡಿದ್ರು ಕೂಡ ಇಷ್ಟು ಪ್ರೆಷರ್ ಬರ್ತಾ ಇದೆ. ಎಲ್ಲರೂ ಆಫ್ ಮಾಡಿದ್ರೆ ಈಗ ಒಂದ್ 20 ಜನ ಹಿಡಿತಾರೆ, ಅವರೆಲ್ಲ ಆಫ್ ಮಾಡಿದ್ರೆ ಇನ್ನೂ ಪ್ರೆಷರ್ ಬರುತ್ತೆ. ನೀವು ನೀರ್ ಹೆಂಗ್ ಬಳಸ್ತೀರಾ ಅನ್ನೋದ್ರ ಮೇಲೆ ನೀರ್ ಸಿಗುತ್ತೆ. ಈ ತರದ ಸೇವೆಗಳು, ವಿಷಯಗಳು, ಸೇವೆ ಅನ್ನೋದ್ಕಿಂತ ಇದೆಲ್ಲ ನಿಮ್ಮ ಮೂಲಭೂತ, ಇದಕ್ಕೆಲ್ಲ ಕರೆಂಟ್ ಬಿಲ್ ಕಟ್ತಿರೋದು ನೀವೇ, ಇದಕ್ಕೆಲ್ಲ ಓನರ್ ನೀವೇಯಾ, ಈ ನೀರ್ ನಿಮ್ದೆಯಾ, ಇದಕ್ಕೆ ಬಳಸಿರುವಂತ ಎಲ್ಲಾ ವಸ್ತುಗಳು ನಿಮ್ದೆಯಾ. ಹಾಗಾಗಿ ನಾವ್ ಹೇಳ್ದಂಗ್ ನಡ್ಕೊಂಡಿದೀವಿ. ನೀವು ಜವಾಬ್ದಾರಿ ತಾಣ್ಲಿಲ್ಲ ಅಂದ್ರೆ ಇನ್ನು ಮುಂದೆ ನೀವು ನೀರ್ ಬಿಟ್ಟು ಒಳ್ ಬಿಟ್ರಿ ಇನ್ನೇನೋ ಮಾಡಿರಿ ಅಂತ ಯಾರು ಹೇಳಿರಂದ್ರೆ ಆ ಕೇರಿನ ಬಂದ್ ಮಾಡ್ತೀವಿ. ಓಕೆನಾ? ಆಗ್ಬೋದೇನಮ್ಮ? ಆಗ್ಬೋದಾ? ಅಲ್ಲ, ಆಗ್ಬೋದಾ ಇಲ್ವೋ?
ಹೌದು ಕಣ, ನಾವೇನ್ ವೇಸ್ಟ್ ಮಾಡಲ್ಲ.
ವೇಸ್ಟ್ ಮಾಡಲ್ಲ. ಸರಿ, ಜನ ಪ್ರಜ್ಞಾವಂತರಾಗಿದ್ದಾರೆ, ಪ್ರಜ್ಞಾವಂತರಾಗ್ತಾರೆ ಅಂತ ಅಂದ್ರೆ ಜನ ಸರಿಲ್ಲ ಜನ ಸರಿಲ್ಲ ಅಂತಿದ್ರೆ ನಮ್ಮೂರ್ ಜನ ಸರಿ ಇದೀರ ಅನ್ನೋದಕ್ಕೆ ಈಗ ನಿಮಗೆ ಬೇಕಾದಾಗ ನೀರ್ ನಿಮ್ ಕೈಯಲ್ಲಿ ಸಿಗುತ್ತೆ.
ನಮ್ಮ ನೀರು ಆದ ಕೂಡಲೇ ನಾವು.
Okay, thank you.